ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಪ್ರಯುಕ್ತ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಪರಿಸರ ಸಂರಕ್ಷಣೆ ಕುರಿತು ವಿಶೇಷ ಕಾರ್ಯಾಗಾರ ಆಯೋಜನೆ ಮಾಡಲಾಗಿತ್ತು. ಹಲವಾರು ರಾಜ್ಯಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ತ್ಯಾಜ್ಯ ಸಂಸ್ಕರಣೆ, ಆರ್ಥಿಕ ವ್ಯವಸ್ಥೆ ಸಬಲೀಕರಣ, ಮಾಲಿನ್ಯ ನಿಯಂತ್ರಣ ಸುಧಾರಣೆಗಳು, ಸುಸ್ಥಿರ ಆರ್ಥಿಕ ಅಭಿವೃದ್ಧಿ ಕುರಿತು ಸಂವಾದ ನಡೆಸಲಾಯಿತು. ಅರ್ಥವ್ಯವಸ್ಥೆ ಮತ್ತು ಸ್ಥಿರತೆ ಕುರಿತ ಸಮ್ಮೇಳನದಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ Narendra Swamy ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸೇರಿ ಭಾಗಿಯಾಗಿದ್ದರು.
ಈ ಮಂಡಳಿಯ ಸ್ಥಾಪನೆಗೆ ಮತ್ತು ಕಾಯ್ದೆಯ ಒಂದು ಅನುಷ್ಠಾನಕ್ಕೆ ಜವಾಬ್ದಾರಿಯಾದಂಥ, ದೂರದೃಷ್ಟಿ ಇದ್ದಂಥ, ಪರಿಸರ ಕಾಳಜಿ ಜೊತೆಯಲ್ಲಿ ರಾಷ್ಟ್ರವನ್ನು ಒಂದು ಸುಸ್ಥಿರ ಮತ್ತು ಪರಿಸರ ಸ್ನೇಹಿ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಅಂದೇ ಯೋಚನೆ ಮಾಡಿ ಈ ಎಲ್ಲ ತೀರ್ಮಾನವನ್ನು ಮಾಡಿದಂಥ ಧೀಮಂತ ನಾಯಕಿ ಮಾಜಿ ಪ್ರಧಾನಮಂತ್ರಿ ದಿವಂಗತ ಇಂದಿರಾ ಗಾಂಧಿಯವರಿಗೆ ಮೊದಲು ನಮ್ಮ ಮಂಡಳಿ ನಮನವನ್ನು ಸಲ್ಲಿಸಿ ಇವತ್ತಿನ ಒಂದು ಸಮ್ಮೇಳನ ಒಂದು ಚರ್ಚೆ ಏನು ಅಂದರೆ ಸಂಪೂರ್ಣವಾಗಿ ಮಂಡಳಿ ನಡೆದು ಬಂದಂಥ ಹಾದಿಯ ಜೊತೆಯಲ್ಲೇ ನಮ್ಮ ಸವಾಲುಗಳು ಮತ್ತು ಭವಿಷ್ಯತ್ತಿನ ಸವಾಲುಗಳು, ಇವುಗಳಲ್ಲಿ ನಾವು ಯಾವ ಪರಿಣಾಮಕಾರಿಯಾದಂಥ ತೀರ್ಮಾನಗಳ ಜೊತೆಯಲ್ಲಿ ಹೆಜ್ಜೆ ಇಡಬೇಕು ಅನ್ನೋದ್ರ ಬಗ್ಗೆ ವಿವಿಧ ಪರಿಸರವಾದಿಗಳ ಜೊತೆಯಲ್ಲಿ, ಕೈಗಾರಿಕೋದ್ಯಮಿಗಳ ಜೊತೆಯಲ್ಲಿ, ವಿವಿಧ ಇಲಾಖೆಗಳ ಮುಖ್ಯಸ್ಥರುಗಳ ಜೊತೆಯಲ್ಲಿ ಸಂವಾದ ಕಾರ್ಯಕ್ರಮ ಅಷ್ಟೇ ಅಲ್ಲದೆ ಅವರ ಅನುಭವದ ಒಂದು ಅನಿಸಿಕೆಯ ಮಾತುಗಳನ್ನು ನಾವಿವತ್ತು ಕ್ರೋಢೀಕರಿಸಿ ಒಂದು ವರದಿಯನ್ನು ತಯಾರು ಮಾಡಿ ರಾಜ್ಯ ಸರ್ಕಾರಕ್ಕೂ ನಾವು ಮನವಿಯನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೇವೆ. ಇದರಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಮೊದಲು ಬರೀ ಕೈಗಾರಿಕಾ ತ್ಯಾಜ್ಯದ ಬಗ್ಗೆ ಗಮನ ಹರಿಸಿತ್ತು ಪ್ರಾರಂಭದ ದಿನಗಳಲ್ಲಿ. ಈಗ ನಮ್ಮಲ್ಲಿ ಭಾಳಷ್ಟು ನಮ್ಮ ಮುಂದೆ ಒಂದು ಸವಾಲುಗಳು ಹೇಗಾಗಿದೆ ಅಂತಂದರೆ, ನಮ್ಮಲ್ಲಿ ಹವಾಮಾನ ವೈಪರೀತ್ಯದಿಂದ ಹಿಡಿದು ಸಾಕಷ್ಟು ಸಂಕೀರ್ಣವಾದಂಥ ಸವಾಲುಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಇವುಗಳಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಜಾಗದಲ್ಲಿ ನಾವಿರೋದು. ಅನುಷ್ಠಾನ ಯಥಾ ಪ್ರಕಾರ ಸ್ಥಳೀಯ ಆಡಳಿತದ್ದಾಗುತ್ತೆ. ಆ ಸ್ಥಳೀಯ ಆಡಳಿತ ಅಂದರೆ ಜಿಲ್ಲಾಡಳಿತ ಇರ್ಬೋದು, ಸ್ಥಳೀಯ ಸಂಸ್ಥೆಗಳಿರ್ಬೋದು. ತಮ್ಮ ಜವಾಬ್ದಾರಿನಲ್ಲಿ ನಾವು ಸೂಚಿಸ್ತಕ್ಕಂಥ.